ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ತಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year twenty twenty five. ಈ ಒಂದು ವಿಡಿಯೋದಲ್ಲಿ ನಾವು ಈಗ ಕಟಕ ರಾಶಿಯ ಎರಡು ಸಾವಿರದ ಇಪ್ಪತ್ತೈದರ ವರ್ಷದ ಫಲವನ್ನು ಈಗ ವಿಶ್ಲೇಷಣೆ ಮಾಡೋಣ. ಈಗಾಗಲೇ ಈ ಎರಡು ಸಾವಿರದ ಇಪ್ಪತ್ತೈದು ಅದು ಟ್ವೆಂಟಿ ಟ್ವೆಂಟಿ ಫೈವ್ ವರ್ಷದ ಸಾಂಕೇತಿಕವಾದ ಜಾಗತಿಕ ಫಲವನ್ನು, ಜೊತೆಗೆ ಯಾವೆಲ್ಲ ರಾಶಿಗಳಿಗೆ ಈ ವರ್ಷದಲ್ಲಿ ಉತ್ತಮ ಫಲ ಇದೆ, ಯಾವ ರಾಶಿಗೆ ಮಧ್ಯಮ ಫಲ ಇದೆ, ಯಾವ ರಾಶಿಗೆ ಸಮ್ಮಿಶ್ರ ಅಥವಾ ಏಳು ಬೀಳಿನ ಕಠಿಣ ಫಲ ಇದೆ ಅನ್ನೋದನ್ನು ಪ್ರಸಾರ ಮಾಡಿದ್ದೇನೆ. ತಾವೆಲ್ಲರೂ ಅದನ್ನು ವೀಕ್ಷಿಸಿದ್ದೀರಾ? ಯಾರು ವೀಕ್ಷಿಸಿಲ್ಲ, ವೀಕ್ಷಿಸಿಕೊಂಡು ಆ ಒಂದು ಸಂಕ್ಷಿಪ್ತವಾಗಿ ಇರುವಂಥ ವರ್ಷದ ಸಾರಾಂಶವನ್ನು ಗಮನಿಸಿಕೊಳ್ಬೋದಾಗಿದೆ. ಇನ್ನು ಆಯಾ ರಾಶಿಗಳಿಗೆ ಅನುಗುಣವಾಗಿ ಈಗ ಪ್ರತ್ಯೇಕವಾದ ರಾಶಿ ಫಲವನ್ನು ವರ್ಷಕ್ಕೆ ಅನುಗುಣವಾಗಿ ಹೇಳಲಿದ್ದೇನೆ. ಅದರಲ್ಲಿ ಈಗ ಕಟಕ ರಾಶಿಗೆ ಈ ವರ್ಷದಲ್ಲಿ ಬರತಕ್ಕಂಥ ಫಲವನ್ನು ಈಗ ಗಮನಿಸೋಣ. ಕಟಕ ರಾಶಿಗೆ ಈ ವರ್ಷದಲ್ಲಿ ಸ್ವಲ್ಪ ಕಠಿಣ ಅಥವಾ ಏಳು ಬೀಳಿನ ಒಂದು ಸವಾಲುಗಳಿರುವಂಥ ವರ್ಷ ಎಂದು ಕಂಡುಬಂದಿದೆ. ಆರಂಭದ ಕೆಲವು ತಿಂಗಳುಗಳ ಹೊರತುಪಡಿಸಿ ನಿಮಗೆ ವರ್ಷದ ಮಧ್ಯಭಾಗದ ಬಳಿಕ ವರ್ಷದ ಅಂತ್ಯದಲ್ಲಿ ನಿಮಗೆ ಗಂಭೀರವಾದ ಸಮಸ್ಯೆಗಳು, ಸವಾಲುಗಳು ಇರುವಂಥ ಸಮಸ್ಯೆ ವರ್ಷ ಆಗಿರುತ್ತೆ. ಇಲ್ಲಿ ನಿಮ್ಮ ಒಂದು ದಶಾಭುಕ್ತಿ, ನಿಮ್ಮ ಕುಂಡಲಿ ಅನುಸಾರವಾದ ಯೋಗ ಬಲ ಇತ್ಯಾದಿಗಳಿಗೆ ಅನುಸಾರವಾಗಿ ಕೆಲವೊಬ್ಬರಿಗೆ ಫಲಗಳು ವ್ಯತ್ಯಾಸ ಆಗ್ಬೋದು. ಇಲ್ಲಿ ಹೇಳುವಂಥದ್ದು ಸರಾಸರಿಯಾಗಿ ಒಂದು ರಾಶಿಯ ಫಲ ಆಗಿರುತ್ತೆ. ಹಾಗಾಗಿ ಯಾರೋ ಚಿಂತೆ, ಆತಂಕ, ಭಯ ಎಲ್ಲ ಪಡುವಂತಿಲ್ಲ. ಜೊತೆಗೆ ಇಲ್ಲಿ ಬರತಕ್ಕಂಥ ಈ ಗ್ರಹಗಳ ಒಂದು ಬೆಂಬಲದ ಕೊರತೆ, ಸಮಸ್ಯೆಗಳ ವಿಚಾರಕ್ಕೆ ನಾವು ಅದು ಸರಳವಾದ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ಧ್ಯಾನ ಮಾರ್ಗದ ಪರಿಹಾರ ಖಂಡಿತ ಇದ್ದೇ ಇರುತ್ತೆ. ಹಾಗಾಗಿ ಕಟಕ ರಾಶಿಯವರಿಗೆ ಈ ವರ್ಷದ ಆರಂಭದಲ್ಲಿ ಕೆಲವೊಮ್ಮೆ ಗುರುಬಲದ ಅನುಕೂಲ, ಅಲ್ಲಿ ಮೇ ತಿಂಗಳ ಹದಿನೈದರವರೆಗೂ ಗುರುಬಲದ ಅನುಕೂಲತೆ ಇರುತ್ತೆ. ಜೊತೆಗೆ ರಾಹು ಕೇತುಗಳೆಂಬ ದೀರ್ಘಚಾರಿ ಗ್ರಹಗಳ ಪೈಕಿ ನಿಮಗೆ ಕೇತು ಸಹ ಹಾಗೆ ನಿಮಗೆ ಅಲ್ಲಿ ಮೇ ತಿಂಗಳ ಹದಿನ ಹತ್ತೊಂಬತ್ತರವರೆಗೆ ಹದಿನೆಂಟರವರೆಗೆ ಮೇ ತಿಂಗಳ ಒಂದು ಕೇತುವಿನ ಬೆಂಬಲ ಇರುತ್ತೆ. ಉಳಿದಂತೆ ಆ ಬಳಿಕ ಯಾವಾಗ ನಿಮಗೆ ಮೇ ತಿಂಗಳಲ್ಲಿ ಗುರುವಿನ ಪರಿವರ್ತನೆ ಅಥವಾ ರಾಹು ಕೇತುಗಳ ಪರಿವರ್ತನೆ ಆಗುತ್ತೋ ಅಲ್ಲಿ ಯಾವುದೇ ದೀರ್ಘಚಾರಿ ಗ್ರಹಗಳು ಬೆಂಬಲಕ್ಕೆ ಬರುವುದಿಲ್ಲ. ಈ ವರ್ಷದ ಫಲದಲ್ಲಿ ಸಾಂಕೇತಿಕವಾಗಿ ಗುರು, ಶನಿ, ರಾಹು, ಕೇತುಗಳು ತುಂಬ ಒಂದು ಪ್ರಭಾವವನ್ನು ಬೀರ್ತಾರೆ. ಯಾವುದೇ ಒಂದು ರಾಶಿ ಇರಲಿ, ಆಯಾ ರಾಶಿಗಳಿಗೆ ಆ ಗುರು, ಶನಿ ಮತ್ತು ರಾಹು ಕೇತುಗಳನ್ನು ಸಿಗುವಂಥ ಬೆಂಬಲವೇ ಅಲ್ಲಿ ಇತರ ಗ್ರಹಗಳ ಬೆಂಬಲ ಜೊತೆಗೆ ಸುಮಾರು ಐವತ್ತು ಅರವತ್ತು ಭಾಗದಷ್ಟು ಆ ದೀರ್ಘಚಾರಿ ಗ್ರಹಗಳಿಂದ ನಿರೀಕ್ಷೆ ಮಾಡ್ಬೋದಾಗಿದೆ. ಇನ್ನು ಕ್ಷಿಪ್ರವಾಗಿ ಚಲಿಸುವಂಥ ನಿಮ್ಮ ರಾಶಿಯಾಧಿಪತಿಯಾದ ಚಂದ್ರ ಜೊತೆಗೆ ರವಿ ಜೊತೆಗೆ ಶುಕ್ರ, ಬುಧರು ಸಹ ನಿಮಗೆ ಮಧ್ಯೆ ಮಧ್ಯೆ ಉತ್ತಮ ಫಲವನ್ನು ಖಂಡಿತ ಕೊಡಲಿದ್ದಾರೆ. ಅದೇನೋ ಆ ಫಲ ಎಲ್ಲೂ ನಿಷ್ಫಲ ಆಗೋದಿಲ್ಲ. ಹಾಗಿದ್ದರೂ ನಿಮಗೆ ಈ ಗ್ರಹಗಳ ಸಂಯೋಜನೆ ಅಷ್ಟೊಂದು ಈ ವರ್ಷ ಪೂರಕವಾಗಿರುವುದಿಲ್ಲ. ಹಿಂದೆ ನಡೆದಂಥ ಒಂದು ಉತ್ತಮವಾದ ಫಲಗಳು ಈ ವರ್ಷದಲ್ಲಿ ಕಾಣದೇ ಇರ್ಬೋದು, ಅಥವಾ ಹಿಂದೆ ಆದಂಥ ಲಾಭಗಳು ಈಗ ನಷ್ಟವಾಗಿ ಪರಿವರ್ತನೆ ಆಗ್ಬೋದು. ಹಿಂದೆ ಆದಂಥ ಒಂದು ಉತ್ತಮವಾದ ಸಂತೋಷದ ಪರಿವರ್ತನೆಗಳು ಈಗ ನಿಮಗೆ ಕೆಲವೊಮ್ಮೆ ದುಃಖದಾಯಕದ ವಾತಾವರಣಗಳು ಸಹ ಕೆಲವೊಮ್ಮೆ ನಿರ್ಮಾಣ ಆಗುವಂಥ ಸಾಧ್ಯತೆ ಕಂಡುಬರುತ್ತೆ. ಹಾಗಾಗಿ ಕಟಕ ರಾಶಿಯವರು ಈ ವರ್ಷದಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಇಡಬೇಕಾಗತ್ತೆ. ಅದರಲ್ಲೂ ವರ್ಷದ ಆರಂಭದ ಒಂದು ಈ ಯುಗಾದಿವರೆಗೂ ಉತ್ತಮ ಫಲಗಳನ್ನು ಮಧ್ಯೆ ಮಧ್ಯೆ ಕೆಲವು ನಿರೀಕ್ಷೆ ಮಾಡ್ಬೋದು. ಅಲ್ಲಿ ಗುರುವಿನ ಬಲ ಜೊತೆಗೆ ಇರತಕ್ಕಂತಹ ಒಂದು ಇತರ ಗ್ರಹಗಳ ಬೆಂಬಲ, ಕೇತುವಿನ ಒಂದು ರಕ್ಷಣೆ ಇವೆಲ್ಲ ಇರುವ ಕಾರಣ ಅಲ್ಲಿ ಮಧ್ಯೆ ಮಧ್ಯೆ ಉತ್ತಮ ಫಲ ಖಂಡಿತ ನಿಮಗೆ ವರ್ಷ ಆರಂಭದಲ್ಲಿ ಬರ್ತಾ ಇರುತ್ತೆ. ಇನ್ನು ಈ ಶಿಕ್ಷಣದಲ್ಲಿ ಇರುವಂಥ ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಅವರಿಗೆ ಹಾಗೆಯೇ ಈ ಮೇ ತಿಂಗಳಲ್ಲಿ ಹದಿನೈದು ತಾರೀಕುವರೆಗೂ ಗುರುಬಲ ಇರುವ ಕಾರಣ ಅಲ್ಲಿವರೆಗೂ ನಿಮಗೆ ಉತ್ತಮ ಫಲ ಖಂಡಿತ ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಶಿಕ್ಷಣಕ್ಕೆ ಇರುವವರಿಗೆ ಬರುತ್ತೆ. ಜೊತೆಗೆ ವಿದ್ಯೆಯಲ್ಲಿ ಪ್ರಗತಿ, ವಿದ್ಯೆಯಲ್ಲಿ ನಿಮಗೆ ಹೆಚ್ಚಿನ ಒಂದು ಅಂಕಗಳು ಬರೋದಾಗಲಿ, ರ್ಯಾಂಕಿಂಗ್ ಬರೋದಾಗಲಿ ಬರುತ್ತೆ. ಯಾವಾಗ ಅಲ್ಲಿ ಗುರುವಿನ ಪರಿವರ್ತನೆ ಮೇ ಹದಿನೈದರ ಬಳಿಕ ಆಗುತ್ತೆ, ಅಲ್ಲಿಂದ ನಿಮಗೆ ಗುರುಬಲದ ಕೊರತೆ ಇರುವ ಕಾರಣ ಈ ವರ್ಷದಲ್ಲಿ ವಿದ್ಯಾರ್ಥಿಗಳು, ಯುವಕರು, ಶಿಕ್ಷಣದಲ್ಲಿರುವಂಥವರು ತುಂಬ ಮುನ್ನೆಚ್ಚರಿಕೆಯನ್ನು ಗಮನಿಸಬೇಕು. ಹಿಂದೆ ನನಗೆ ಅಷ್ಟು ಬಂದಿತ್ತು ಅಂದರೆ ಮುಂದೆ ಈ ವರ್ಷದಲ್ಲಿ ಆ ಬಳಿಕ ಬರುತ್ತೆ ಅನ್ನೋ ಗ್ಯಾರಂಟಿಯನ್ನು ಇರುವುದಿಲ್ಲ. ಹಾಗಾಗಿ ಗುರುಬಲ ಕೊರತೆ ಇದ್ದರೂ ಪ್ರಯತ್ನದಲ್ಲಿ ಜಾಸ್ತಿ ಪ್ರಯತ್ನಶೀಲರಾಗಬೇಕು. ಜೊತೆಗೆ ಯಾವುದೇ ರೀತಿಯ ದುರಭ್ಯಾಸ, ದುಶ್ಚಟ, ದುಷ್ಟ ಮಿತ್ರರ ಸಂಘಗಳಿಂದ ದೂರ ಇರಬೇಕಾಗತ್ತೆ. ಯಾಕಂದರೆ ಯಾವಾಗ ನಿಮಗೆ ಗುರುಬಲದ ಕೊರತೆ ಇರುತ್ತೆ, ಇತರ ಯಾವುದೇ ಗ್ರಹಗಳ ಬೆಂಬಲ ಇರುವುದಿಲ್ಲ. ಸೊ ಶುಭ ಗ್ರಹಗಳು ನಿಮಗೆ ಅಷ್ಟೊಂದು ಶು ಬೆಂಬಲವನ್ನು ಸೂಚಿಸುವುದಿಲ್ಲ. ಆ ಕಾಲದಲ್ಲಿ ದುಷ್ಟ ಗ್ರಹಗಳ ಪ್ರಭಾವ ನಿಮಗೆ ಜಾಸ್ತಿ ಆಗುತ್ತೆ. ಯಾಕಂದರೆ ಅಲ್ಲಿ ಕೇತು ನಿಮಗೆ ಉತ್ತಮ ಫಲದಲ್ಲಿ ಇದ್ದಾನೆ. ಆ ಕೇತು ಇದ್ದಾಗ ಇಂಥ ಎಲ್ಲ ದುಷ್ಟ ಮಿತ್ರರು, ದುಷ್ಟ ಕೂಟಗಳು, ದುಶ್ಚಟಗಳು ಎಲ್ಲ ಸಹವಾಸ ನಿಮಗೆ ಆಗಲಿಕ್ಕಾಗತ್ತೆ. ಹಾಗಾಗಿ ಈ ಒಂದು ಕಟಕ ರಾಶಿಯ ವಿದ್ಯಾರ್ಥಿಗಳು ಕಳೆದ ವರ್ಷದಲ್ಲಿ ನನಗೆ ಬಂದಿದ್ದಾನೆ, ಈ ವರ್ಷದಲ್ಲಿ ಆಗತ್ತೆ ಅಂತ ನೀವು ಚಿಂತೆ ಪಡಬೇಕಾಗಿಲ್ಲ. ಆ ಒಂದು ಬ ಮನಸ್ಸಿನಲ್ಲಿ ಅಸಡ್ಡೆಯನ್ನು, ಆಲಸ್ಯವನ್ನು, ಸೋಮಾರಿತನವನ್ನು ಖಂಡಿತ ನೀವು ದೂರ ಇಡಬೇಕು. ಖಂಡಿತ ಶ್ರದ್ಧೆಯಿಂದ, ನಿಷ್ಠೆಯಿಂದ ಅಭ್ಯಾಸವನ್ನು ಮಾಡಬೇಕು. ಇನ್ನು ಉದ್ಯೋಗದಲ್ಲಿರುವಂಥವ್ರು, ಯುವ ಸಮುದಾಯದವರು ಹಾಗೆ ನಿಮಗೆ ಆರಂಭದ ಮೇ ತಿಂಗಳ ಹದಿನೈದರವರೆಗೂ ಸ್ವಲ್ಪ ಪರವಾಗಿಲ್ಲ. ಆ ಬಳಿಕ ನಿಮಗೆ ನಿಮ್ಮ ಉದ್ಯೋಗದಲ್ಲಿ ಕಿರಿಕಿರಿ, ಒತ್ತಡ, ಚಿಂತೆ ಹೆಚ್ಚಾಗುತ್ತೆ. ಯಾರು ಈ ಉದ್ಯೋಗವನ್ನು ಬಿಡುವುದಾಗಲಿ, ಉದ್ಯೋಗವನ್ನು ಬದಲಿಸೋದಾಗಲಿ ಆ ಮೇ ಬಳಿಕ ಮಾಡಲಿಕ್ಕೆ ಹೋಗಬೇಡಿ. ಅದರಲ್ಲೂ ಮೇ ಆರಂಭದ ಬಳಿಕ ಮಾಡಲಿಕ್ಕೆ ಹೋಗಬೇಡಿ. ಏಪ್ರಿಲ್ನೊಳಗೆ ಎಲ್ಲ ಮುಗಿಸ್ಕೊಳ್ಬೇಕಾಗತ್ತೆ. ಏಪ್ರಿಲ್ ಒಳಗೆ ನಿಮ್ಮ ಏನಾದರೂ ಪ್ರಮುಖವಾದ ನಿರ್ಧಾರ, ಉದ್ಯೋಗ ಬದಲಾಯಿಸುವಂಥದ್ದು, ಏನಾದ್ರು ಏನಾದರೂ ಇನ್ನಿತರ ಏನಾದರೂ ಪ್ರಮುಖವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ದು, ಮದುವೆ ಫಿಕ್ಸ್ ಮಾಡುವಂಥದ್ದು, ಮನೆ ಗೃಹ ಪ್ರವೇಶ ಮಾಡೋದು, ಈ ರೀತಿಯಾದ ವಿಚಾರಗಳಿಗೆ ಆ ಗುರುಬಲ ನಿಮಗೆ ಆ ಒಂದು ಏಪ್ರಿಲ್ ಅಂತ್ಯದವರೆಗೆ ಬಹಳ ಸಹಾಯಕ್ಕೆ ಬರುತ್ತೆ. ಹಾಗಾಗಿ ಮೇ ಹದಿನೈದರವರೆಗೂ ಕಾಯ್ತಾ ಕೂತ್ಕೊಳ್ಳೋದಲ್ಲ, ಮೇ ಒಂದು ಮೊದಲನೇ ವಾರದಲ್ಲಿ ನಿಮಗೆಲ್ಲ ಇದನ್ನು ಮುಗಿಸ್ಕೊಳ್ಳೋದಾಗ ಏಪ್ರಿಲ್ ಎಂಡೊಳಗೆಲ್ಲ ಮುಗಿಸುವಂಥದ್ದನ್ನು ಟಾರ್ಗೆಟನ್ನು ಇಟ್ಕೊಳ್ಬೇಕಾಗತ್ತೆ. ಆ ಬಳಿಕ ಯಾವುದೇ ಕೆಲಸಕ್ಕೆ ಕೈ ಹಾಕಿದರೆ ಅದರಲ್ಲಿ ಸಕ್ಸಸ್ ರೇಟ್ ಅನ್ನೋದು ತುಂಬ ಕಡಿಮೆ ಆಗ್ಬೋದು, ಮೋಸ ಹೋಗ್ಬೋದು, ತಪ್ಪುಗಳಾಗ್ಬೋದು, ಅಥವಾ ನಿಮ್ಮ ಮೇಲೆ ಏನಾದರೂ ತೊಂದರೆಗಳು ಬರುವಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆಗಳು ಬರ್ಬೋದು, ಆರ್ಥಿಕವಾದ ಸಮಸ್ಯೆಗಳು ಬರ್ಬೋದು. ಈ ರೀತಿ ಆ ಸಮಸ್ಯೆಗಳು ಯಾವುದೇ ಒಂದು ದಿಕ್ಕಿನಿಂದ ಬರ್ಬೋದಾಗಿದೆ. ಹಾಗಾಗಿ ಆ ಗುರುಬಲ ಇರುವಂಥ ಒಂದು ಆರಂಭದ ಕಾಲವನ್ನು ಸದುಪಯೋಗ ಪಡಿಸಿಕೊಳ್ಬೇಕಾಗತ್ತೆ. ಇನ್ನು ಆರೋಗ್ಯದ ವಿಚಾರ ಗಮನಿಸಿದಾಗಲೂ ಹಾಗೆ ಆರಂಭದಲ್ಲಿ ನಿಮಗೆ ಸ್ವಲ್ಪ ಮಟ್ಟಿಗೆ ಗ್ರಹಗಳ ಬೆಂಬಲ ಉತ್ತಮವಾಗಿರುವ ಕಾರಣ ಅಲ್ಲಿ ಅಷ್ಟೊಂದು ಆರೋಗ್ಯದ ಸಮಸ್ಯೆ ಎಲ್ಲ ಅಷ್ಟೊಂದು ಕಂಡು ಬರಲಿಕ್ಕಿಲ್ಲ. ಆದರೂ ನಿಮಗೆ ಅಷ್ಟಮ ಶನಿ ಈಗಾಗಲೇ ಇತ್ತು, ಅದು ಮುಂದೆ ಈಗ ನವಮ ಶನಿಯಾಗಿ ಪರಿವರ್ತನೆ ಆಗುತ್ತೆ ಅಷ್ಟೇ ಹೊರತು ಅಲ್ಲಿ ಇತರ ಏನು ಉತ್ತಮ ಪರಿಣಾಮಗಳು ಬರೋದಿಲ್ಲ. ಅಲ್ಲಿ ಅದರ ಹೊರತಾಗಿ ನಿಮಗೆ ರಾಹು ಇಷ್ಟು ದಿನ ನವಮದಲ್ಲಿದ್ದವನು ಈಗ ಆತ ನಿಮಗೆ ಅಷ್ಟಮದ ರಾಹುವಾಗಿ ಪರಿಣಾಮ ಪರಿವರ್ತನೆ ಆಗಿದೆ. ಹಾಗಾಗಿ ಈ ವರ್ಷದಲ್ಲಿ ಆರೋಗ್ಯದ ಬಗ್ಗೆ ಕಾಳಜಿ ಖಂಡಿತ ಬೇಕಾಗುತ್ತೆ. ಈಗಾಗಲೇ ಆರೋಗ್ಯ ಸಮಸ್ಯೆ ಇದ್ದವರಿಗೆ ಈ ವರ್ಷದಲ್ಲಿ, ಅದರಲ್ಲೂ ಈ ವರ್ಷದ ಮಧ್ಯಭಾಗದಲ್ಲಿ ಮೇ ಜೂನ್ ಬಳಿಕ ಆರೋಗ್ಯ ಸಮಸ್ಯೆ ಉಲ್ಬಣ ಆಗೋದಾಗಲಿ, ಯಾರು ಕೆಲವೊಬ್ಬರಿಗೆ ಈ ಲಿವರು, ಕಿಡ್ನಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಬರ್ಬೋದು, ಕೆಲವರಿಗೆ ಕಿಡ್ನಿ ಸ್ಟೋನ್ಗಳು, ಇನ್ಫೆಕ್ಷನ್ಗಳು ಆಗ್ಬೋದು. ಇನ್ನು ಮಹಿಳೆಯರಾದರೆ ಸ್ವಲ್ಪ ಗರ್ಭಕೋಶಕ್ಕೆ ಸಂಬಂಧಿತವಾದ ಸಮಸ್ಯೆಗಳು ಬರುವಂಥದ್ದು.
ಈ ರೀತಿ ಒಂದಲ್ಲ ಒಂದು ಆರೋಗ್ಯದಲ್ಲಿ ಏರುಪೇರುಗಳು ಬರುವಂಥ ಸಾಧ್ಯತೆ ವರ್ಷದ ಮಧ್ಯಭಾಗದ ಬಳಿಕ ಬರ್ಬೋದಾಗಿದೆ. ಅಲ್ಲಿ ನಿಮಗೆ ರಾಹು ನಿಮಗೆ ಅಷ್ಟಮಸ್ಥ ರಾಹುನಾಗಿರೋದ್ರಿಂದ ಅಲ್ಲಿ ಆತನಿಂದ ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಆರೋಗ್ಯ ಸಮಸ್ಯೆಗಳು ಏರುಪೇರಾಗ್ಬೋದು. ಜೊತೆಗೆ ಈಗಾಗಲೇ ಇದ್ದಂಥ ಸಮಸ್ಯೆಗಳು ಮತ್ತೆ ಹೆಚ್ಚಳ ಆಗ್ಬೋದು. ಉದಾಹರಣೆಗೆ ಬಿ ಪಿ, ಶುಗರು ಅಥವಾ ಹಾರ್ಟ್ ಪ್ರಾಬ್ಲಮ್, ಅಸ್ತಮಾ, ಅಲರ್ಜಿ ಇಂಥ ಸಮಸ್ಯೆಗಳಿದ್ದವರಿಗೆ ಮೇ ಬಳಿಕ ಇನ್ನಷ್ಟು ಅದು ಹೆಚ್ಚಳ ಆಗೋದಾಗಲಿ, ಆಸ್ಪತ್ರೆಗೆ ಅಡ್ಮಿಟ್ ಆಗುವಂಥ ಸಮಸ್ಯೆಗಳಾಗಲಿ, ಕೆಲವರಿಗೆ ಆಪರೇಷನ್ ಅಥವಾ ಸರ್ಜರಿ ಮಾಡುವಂಥ ಪ್ರಮೇಯಗಳು ಬರುವಂಥ ಸಾಧ್ಯತೆ ಬರ್ಬೋದಾಗಿದೆ. ಇವೆಲ್ಲ ಆರೋಗ್ಯ ವಿಚಾರ, ಹಣಕಾಸು ವಿಚಾರ, ಉದ್ಯೋಗ ವಿಚಾರ ಆಯಿತು. ಇನ್ನು ವೈಯಕ್ತಿಕ ವಿಚಾರ, ವೈಯಕ್ತಿಕ ವಿಚಾರದಲ್ಲಿ ಹಾಗೆ ಆರಂಭದ ಕೆಲವು ತಿಂಗಳುಗಳು ಪರವಾಗಿಲ್ಲ, ಏಪ್ರಿಲ್ ಮೇವರೆಗೂ ಸ್ವಲ್ಪ ಎಲ್ಲ ಚೆನ್ನಾಗಿ ನಡೀತಾ ಹೋಗ್ಬೋದು. ಕೆಲವೊಮ್ಮೆ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದರೆ ನಿವಾರಣೆ ಆಗ್ಬೋದು. ಆದರೆ ಮೇ ಬಳಿಕ ಅಲ್ಲಿ ಆ ಸಮಸ್ಯೆಗಳು ಬೆಂಕಿಗೆ ತುಪ್ಪ ಸುರಿದಂತೆ ಆ ವೈಯಕ್ತಿಕ ಸಮಸ್ಯೆಗಳು ಹೆಚ್ಚಳಾಗ್ಬೋದು. ಗಂಡ ಹೆಂಡತಿಯ ಮಧ್ಯೆ ಭಿನ್ನಾಭಿಪ್ರಾಯ, ಸಣ್ಣ ಪುಟ್ಟ ಕಾರಣಗಳೇ ಗಂಡನ ಹೆಂಡತಿ ಮೇಲೆ ರೇಗುದಾಗಲಿ, ಹೆಂಡತಿ ಗಂಡನ ಮೇಲೆ ರೇಗುದಾಗಲಿ, ಜೊತೆಗೆ ಈ ಹಿರಿಯರ ಜೊತೆಗೆ ವಾಗ್ವಾದ, ತಂದೆ ತಾಯಿ ಅಥವಾ ಅತ್ತೆ ಮಾವರ ಜೊತೆಗೆ ವಾಗ್ವಾದಗಳಾಗುವಂಥದ್ದು, ಅವರು ನಿಮ್ಮ ಮೇಲೆ ಆರೋಪ ಮಾಡೋದಾಗಲಿ, ನೀವು ಅವರನ್ನು ದ್ವೇಷ ಮಾಡೋದಾಗಲಿ, ಇಂತಹ ಘಟನೆಗಳಾಗುತ್ತವೆ. ಜೊತೆಗೆ ಸಹೋದರ ಸೋದರಿ ಬಾಂಧವ್ಯ ಇರ್ಬೋದು ಅಥವಾ ದಾಯಾದಿಗಳ ಬಾಂಧವ್ಯ, ಇವೆಲ್ಲವೂ ಯಾವುದೇ ಒಂದು ಕಾರಣಕ್ಕೆ ಕೆಟ್ಟು ಹೋಗ್ಬೋದು. ಅದು ಭೂಮಿಯ ಕಾರಣವಾಗಿಯೋ, ಆಸ್ತಿಯ ಕಾರಣವಾಗಿಯೋ, ಅಥವಾ ಯಾವುದೇ ಒಂದು ಸಭೆ ಸಮಾರಂಭಗಳಲ್ಲಿ ಮಾನ ಅವಮಾನದ ವಿಚಾರವಾಗಿಯೋ ಅವೆಲ್ಲ ಅಲ್ಲಿ ಸಂಬಂಧಗಳು ಹಳಸುವಂತಹ ಸಾಧ್ಯತೆ ಇರುತ್ತೆ. ಜೊತೆಗೆ ಈ ಈ ನಿಮ್ಮ ಉದ್ಯೋಗ ಅಥವಾ ವೃತ್ತಿ ಜಾಗದಲ್ಲಿ ಹಾಗೆ ಮೇಲಾಧಿಕಾರಿ ಅಥವಾ ಕಿರಿಯರು ಯಾರಿರ್ಬೋದು, ನಿಮ್ಮ ಮೇಲೆ ವಿರುದ್ಧವಾದ ಸಂಚಲನ ಮಾಡೋದಾಗಲಿ, ನಿಮ್ಮ ಮಿತ್ರರು ನಿಮಗೆ ಶತ್ರುಗಳಾಗುವಂಥದ್ದಾಗಲಿ, ನಿಮಗೆ ಪದೇ ಪದೇ ನಿಮ್ಮ ಮೇಲೆ ಒತ್ತಡ ಕಿರುಕುಳವನ್ನು ಅನುಭವಿಸುವಂಥ ಅನುಭವ ಈ ವರ್ಷದಲ್ಲಿ ಆಗಾಗ ಬರ್ಬೋದಾಗಿದೆ. ಹಾಗಾಗಿ ಕಟಕ ರಾಶಿಯವರಿಗೆ ಈ ತನು ಮನ ಧನದ ವಿಚಾರವಾಗಿ ಈ ವರ್ಷ ಅಷ್ಟೊಂದು ಉತ್ತಮವಾಗಿಲ್ಲ. ಆರಂಭದ ಈ ಮೇ ತಿಂಗಳವರೆಗೆ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಇದ್ದರೂ ಆ ವರ್ಷದ ಮಧ್ಯಭಾಗದ ಬಳಿಕ ತೀರಾ ಒಂದು ಗಂಭೀರವಾದ ಸಮಸ್ಯೆಗಳು ಬರ್ಬೋದು. ಅಲ್ಲಿ ಒಂದೊಂದು ತಿಂಗಳಿಗೂ ನಿಮಗೆ ಸ್ವಲ್ಪ ಸಮಸ್ಯೆಗಳು ಹೆಚ್ಚಳಾಗುವಂಥ ಸಾಧ್ಯತೆ ಇದೆ. ವಿಶೇಷವಾಗಿ ಜೂನ್ ತಿಂಗಳು ಇರ್ಬೋದು, ಜುಲೈ, ಆಗಸ್ಟ್, ಸೆಪ್ಟೆಂಬರು, ಕೊನೆಗೆ ನವೆಂಬರ್ವರೆಗೂ ಆ ಸಮಸ್ಯೆಗಳು ತುಂಬ ಎಳೆದುಕೊಂಡು ತ ತುಂಬ ಗಂಭೀರವಾದ ಸಮಸ್ಯೆಗಳು ಬರ್ಬೋದಾಗಿದೆ. ಹಾಗೆ ಆ ಬಗ್ಗೆ ಸ್ವಲ್ಪ ಎಚ್ಚರ ಬೇಕು. ಯಾವುದೇ ಹೈ ರಿಸ್ಕ್ ತೆಗೆದುಕೊಳ್ಳೋದು ಒಳ್ಳೆಯದಲ್ಲ. ಜಾಬ್ ಬಿಡುವಂಥ ಒಂದು ಕೆಟ್ಟ ನಿರ್ಧಾರ ತೆಗೆದುಕೊಳ್ಬೇಡಿ. ಯಾಕಂದರೆ ಜಾಬ್ ಬಿಟ್ಟರೆ ನಿಮಗೆ ಮತ್ತೆ ಹೊಸ ಜಾಬ್ ಎಲ್ಲ ಸಿಗಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಏಪ್ರಿಲ್ ಒಳಗೆ ನಿಮ್ಮ ಭದ್ರತೆಯನ್ನು ಉದ್ಯೋಗದ ವಿಚಾರವಾಗಿ, ಹಣದ ವಿಚಾರವಾಗಿ, ಆರೋಗ್ಯ ವಿಚಾರವಾಗಿ ಭದ್ರತೆಯನ್ನು ಅಷ್ಟರೊಳಗೆಲ್ಲ ಸರಿಪಡಿಸ್ಕೊಂಡಿರಬೇಕು. ಆಮೇಲೆ ಬಂದಂತಹ ಸಮಸ್ಯೆಗಳು ಅದು ಲಾಂಗ್ ಟೈಮ್, ಅಂದರೆ ತುಂಬ ದೀರ್ಘಕಾಲ, ತಿಂಗಳಾನುಗಟ್ಟಲೆ ಸಮಸ್ಯೆಗಳು ಡ್ರ್ಯಾಗ್ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಕಟಕ ರಾಶಿಯವರಿಗೆ ಈ ಒಂದು ಮುನ್ನೆಚ್ಚರಿಕೆ ಖಂಡಿತ ಈ ವರ್ಷದಲ್ಲಿ ಬೇಕಾಗುತ್ತೆ. ಇವೆಲ್ಲವೂ ಈ ವರ್ಷದ ಒಂದು ಸಾಂಕೇತಿಕವಾಗಿ ಸಂಕ್ಷಿಪ್ತ ಫಲ. ಇನ್ನು ಆಯಾ ತಿಂಗಳುಗಳಿಗೆ ಅನುಗುಣ ಯಾವ ತಿಂಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಜಾಸ್ತಿ ಬೇಕು, ಯಾವ ತಿಂಗಳಲ್ಲಿ ಸ್ವಲ್ಪ ಒಳ್ಳೆಯದಾಗುತ್ತೆ, ಯಾವುದು ಸ್ವಲ್ಪ ಲಕ್ಕಿ ತಿಂಗಳು, ಯಾವುದು ತುಂಬ ಸ್ವಲ್ಪ ಅನ್ಲಕ್ಕಿ ತಿಂಗಳು ಅನ್ನೋದನ್ನು ಈಗ ಗಮನಿಸೋಣ. ಜನವರಿ ತಿಂಗಳು ಜನವರಿ ತಿಂಗಳು ಪರವಾಗಿಲ್ಲ, ತಕ್ಕ ಮಟ್ಟಿಗೆ ನಿಮಗೆ ಎಲ್ಲ ಪ್ಯಾಚ್ ವರ್ಕ್ ಆಗ್ತಾದೆ. ಅಂದರೆ ತುಂಬ ಒಳ್ಳೆಯದು, ಲಕ್ಕಿ ಅಲ್ಲದಿದ್ದರೂ ಕೆಲವೊಂದು ಸಮಸ್ಯೆಗಳು ಬರುತ್ತೆ, ಬಂದಿದ್ದ ಸಮಸ್ಯೆ ನಿವಾರಣೆ ಆಗುತ್ತೆ. ಅಲ್ಲಿ ಗುರುವಿಗೆ ವಕ್ರಗತಿ ಇದೆ, ಗುರು ಬಲ ಇದೆ ನಿಮಗೆ, ಆದರೆ ಗುರುವಿಗೆ ವಕ್ರಗತಿ ಇರುವ ಕಾರಣ ಕೆಲವೊಂದು ವಿಚಾರಗಳು ಸ್ವಲ್ಪ ವಿಳಂಬ ಆಗುವಂಥದ್ದು, ಕೆಲವೊಂದು ವಿಚಾರ ನೀವು ಅಂದುಕೊಂಡಂತೆ ಆಗದಿರುವಂಥದ್ದು, ಕೆಲವೊಂದು ವಿರುದ್ಧ ಆಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಅಲ್ಲಿ ಕೇತುವಿನ ಬೆಂಬಲ, ಚಂದ್ರನ ಬೆಂಬಲ ಇರುತ್ತೆ. ಆರ್ಥಿಕವಾಗಿ ಅಷ್ಟು ಉತ್ತಮ ಇಲ್ಲ, ಹಣಕಾಸು ಬರಬೇಕಾಗಿದ್ದೆಲ್ಲ ಅಲ್ಲಿ ವಿಳಂಬ ಆಗುವಂಥದ್ದು.
ಅಥವಾ ನೀವು ಕೊಟ್ಟ ಹಣ ನಿಮಗೆ ಮರಳಿ ಬಾರದೇ ಇರುವಂಥದ್ದು, ವ್ಯಾಪಾರಗಳಿಗೆ ವ್ಯಾಪಾರ ಸ್ವಲ್ಪ ಡಲ್ ಹೊಡೆಯುವಂಥದ್ದು, ಉದ್ಯ ಉದ್ಯಮದಲ್ಲಿರೋ ಉದ್ಯಮದಲ್ಲಿ ಪ್ರೊಡಕ್ಷನ್ ಎಲ್ಲ ಸ್ವಲ್ಪ ಕಡಿಮೆ ಆಗುವಂಥದ್ದು, ಅಥವಾ ಈ ನೌಕರರ ಸಮಸ್ಯೆ, ರಾ ಮೆಟೀರಿಯಲ್ ಸಮಸ್ಯೆ, ಪವರ್ ಪ್ರಾಬ್ಲಮ್, ಈ ರೀತಿ ಯಾವುದೇ ಒಂದಲ್ಲೊಂದು ಸಮಸ್ಯೆಗಳಿಂದ ನಿಮಗೆ ಒಂದು ಉತ್ಪಾದನೆ ಕುಂಠಿತ ಆಗುವಂಥ ಸಾಧ್ಯತೆ ಈ ಕಟಕ ರಾಶಿಯವರಿಗೆ ಜನವರಿ ತಿಂಗಳಲ್ಲಿ ಬರುತ್ತೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗತ್ತೆ. ಫೆಬ್ರವರಿ ತಿಂಗಳು ಪರವಾಗಿಲ್ಲ. ಫೆಬ್ರವರಿ ಗುರುವಿನ ವಕ್ರಗತಿ ನಿವಾರಣೆ ಆಗುತ್ತೆ. ಫೆಬ್ರವರಿ ಐದರಿಂದ ಗುರು ರುಜುಗತಿಗೆ ಬಂದಿರ್ತಾನೆ. ಹಾಗಾಗಿ ಗುರುಬಲ ಇರುವಂಥ ಕೊನೆಯ ಮೂರು ತಿಂಗಳು ಇರುತ್ತೆ. ಹಾಗಾಗಿ ಈ ಈ ಬರುವಂತಹ ಫೆಬ್ರವರಿ ತಿಂಗಳನ್ನು ಸದುಪಯೋಗಪಡಿಸಿಕೊಳ್ಳಿ. ಗುರು ಶುಕ್ರರ ವಿಶೇಷದ ಬೆಂಬಲ, ಚಂದ್ರನ ಬೆಂಬಲ, ಕೇತುವಿನ ಬೆಂಬಲ ಇರೋ ಕಾರಣ ಈ ಫೆಬ್ರವರಿ ತಿಂಗಳು ನಿಮಗೆ ಲಕ್ಕಿ ತಿಂಗಳು. ಹಾಗಾಗಿ ನೆನಪಿಟ್ಟುಕೊಳ್ಳಿ, ಫೆಬ್ರವರಿ ತಿಂಗಳಲ್ಲಿ ಪ್ರಮುಖವಾದ ನಿರ್ಧಾರ ತೆಗೆದುಕೊಳ್ಬೋದು. ಕೊಡುಕೊಳ್ಳುವಿಕೆ, ಒಪ್ಪಂದ, ಸಹಿ, ರಿಜಿಸ್ಟ್ರೇಷನ್ ಇರ್ಬೋದು. ಜೊತೆಗೆ ಉದ್ಯೋಗವನ್ನು ಬದಲಿಸುವಂಥದ್ದಾಗಲಿ, ಹೊಸ ಉದ್ಯೋಗ ಹುಡುಕುವಂಥದ್ದಾಗಲಿ, ಅಥವಾ ಬೇರೆ ಏನಾದರೂ ನಿಮ್ಮ ವೈಯಕ್ತಿಕವಾದ ಒಂದು ದೀರ್ಘಕಾಲದ ಸಮಸ್ಯೆಗಳನ್ನು ಪರಿಹಾರ ಮಾಡೋದಾಗಲಿ, ಅವಕ್ಕೆ ಈಗ ಪ್ರಯತ್ನ ಮಾಡಿದರೆ ಅವೆಲ್ಲವೂ ಚೆನ್ನಾಗಿ ನಿಮಗೆ ಫಲ ಕೊಡುತ್ತೆ. ಇನ್ನು ವ್ಯಾಪಾರಿಗಳಿಗೆ ವ್ಯಾಪಾರ ಅಭಿವೃದ್ಧಿ ಇದೆ, ಉದ್ಯೋಗಿಗಳಿಗೆ ಉದ್ಯೋಗಗಳಿಗೆ ಪ್ರಗತಿ ಇದೆ, ಉದ್ಯಮ ಇಂಡಸ್ಟ್ರಿಯರಿಗೆ ಸಹ ಈಗ ಉತ್ತಮವಾದ ಫಲ ಇದೆ. ಗೃಹಿಣಿಯರು, ಮಹಿಳೆಯರಿಗೆ ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥದ್ದು. ಮದುವೆ ಫಿಕ್ಸ್ ಆಗದವರಿಗೆ ಮದುವೆ ಈಗ ಫಿಕ್ಸ್ ಆಗ್ಬೋದು, ಅಥವಾ ಮದುವೆ ಬಗ್ಗೆ ಹುಡುಕಾಟ ಮಾಡಿಸುವಂಥದ್ದು ಈಗ ಬೇಗ ಬೇಗ ಹುಡುಕಾಟ ಮಾಡಿ. ಖಂಡಿತ ಗುರುಬಲ ಇದ್ದಾಗ ಒಂದು ಫಲಗಳು ಬೇಗ ಬೇಗನೆ ಬರುತ್ತೆ. ಹಾಗಾಗಿ ಫೆಬ್ರವರಿ ತಿಂಗಳಲ್ಲಿ ಮದುವೆ ಹುಡುಕಾಟಗಳನ್ನು ಮಾಡುವುದು, ಗಂಡಿಗೆ ಹೆಣ್ಣು ಫಿಕ್ಸ್ ಆಗೋದು, ಹೆಣ್ಣಿಗೆ ಗಂಡು ಫಿಕ್ಸ್ ಆಗಲಿ ಆಗುವಂಥದ್ದು, ಮದುವೆ ಫಿಕ್ಸ್ ಆಗುವಂಥ ಯೋಗ ಸಹ ಈ ತಿಂಗಳಲ್ಲಿ ಬರಲಿದೆ. ಹಾಗಾಗಿ ಈ ಫೆಬ್ರವರಿ ತಿಂಗಳನ್ನು ನೀವು ಗಮನದಲ್ಲಿಟ್ಟುಕೊಂಡು ಇದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಮುಂದೆ ಮಾರ್ಚ್ ತಿಂಗಳು, ಮಾರ್ಚ್ ತಿಂಗಳನ್ನು ಹಾಗೆ ಫೆಬ್ರವರಿ ತಿಂಗಳಿಗಿಂತಲೂ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿ ಲಕ್ಕಿನೇ ಇದೆ. ಅಲ್ಲಿ ವಿಶೇಷವಾದ ಗುರುವಿನ ವಿಶೇಷ ಬೆಂಬಲ, ಶುಕ್ರನ ಅನುಗ್ರಹ, ಕೇತುವಿನ ಬೆಂಬಲ, ಚಂದ್ರ ಅನುಗ್ರಹ ಇವೆಲ್ಲ ಇರುವ ಕಾರಣ ಅಲ್ಲಿ ನಿಮ್ಮ ಅಂದುಕೊಂಡ ಕೆಲಸ ಕಾರ್ಯಗಳು ಸಮಯಕ್ಕೆ ಆಗುತ್ತೆ. ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ನೆಮ್ಮದಿ ಇದೆ, ಬಂಧು ಬಾಂಧವರ ಸಹಕಾರ ಇರುತ್ತೆ. ಇನ್ನು ಕೆಲವರಿಗೆ ದೂರ ಪ್ರಯಾಣ, ವಿದೇಶದ ಯಾತ್ರೆ, ವಿದೇಶಕ್ಕೆ ಪ್ರವಾಸ ಹೋಗುವಂಥದ್ದು, ವಿದೇಶದ ಮೂಲದ ಸಂಸ್ಥೆಗಳಲ್ಲಿ ನೇರ ನಿಮಗೆ ಕೆಲವರಿಗೆ ಜಾಬ್ ಆಫರ್ಗಳು ಬರುವಂಥದ್ದು ಇತ್ಯಾದಿ ಹಲವಾರು ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಉತ್ತಮ ಫಲಗಳನ್ನು ನೀವು ಆ ಒಂದು ಮಾರ್ಚ್ ತಿಂಗಳಲ್ಲಿ ನಿರೀಕ್ಷೆ ಮಾಡಬಹುದಾಗಿದೆ. ಹಾಗಾಗಿ ಜನವರಿ ಈ ಬ ಅಷ್ಟು ಉತ್ತಮ ಇಲ್ಲದಿದ್ದರೂ ಫೆಬ್ರವರಿ ಮಾರ್ಚ್ ಉತ್ತಮ ಇದೆ. ಏಪ್ರಿಲ್ ತಿಂಗಳು ಗಮನಿಸಿದಾಗ ಮತ್ತು ಏಪ್ರಿಲ್ ತಿಂಗಳು ಯುಗಾದಿ ಬರುವಂಥ ಪರ್ವ, ಯುಗಾದಿಯ ಪರ್ವಕಾಲದಿಂದ ಯುಗಾದಿಯ ಫಲದಿಂದ ನಿಮಗೆ ಮೊದಲ ಒಂದು ತಿಂಗಳು ತುಂಬ ಉತ್ತಮ ಫಲವನ್ನು ಕೊಳ್ಳಿವೆ. ಬುಧ, ಗುರು, ಶುಕ್ರ ಅಲ್ಲದೆ ಅಲ್ಲಿ ಸೂರ್ಯನ ಬೆಂಬಲ ಸಹ ನಿಮಗೆ ಏಪ್ರಿಲ್ ತಿಂಗಳಲ್ಲಿ ಬರುವ ಕಾರಣ ಅಲ್ಲಿ ವಿಶೇಷವಾಗಿ ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಅದೆಲ್ಲ ಇದ್ದರೆ ಬೇಗ ಬೇಗನೆ ಮಾಡಿಕೊಳ್ಳಿ, ಏಪ್ರಿಲ್ ಒಳಗೆ ಮಾಡಿಕೊಳ್ಳುವಂಥ ಒಳ್ಳೆಯದು. ಆ ಬಳಿಕ ಯಾವುದೇ ಹೆಚ್ಚಿನ ಗ್ರಹಗಳ ನಿಮಗೆ ಬೆಂಬಲ ಇರುವುದಿಲ್ಲ. ಈಗ ಒಂದು ಸ್ಟ್ರಾಂಗೆಸ್ಟ್ ಅಂದರೆ ಬಲಶಾಲಿಯಾದ ಗ್ರಹಗಳ ಬೆಂಬಲ ಇದೆ. ಅಂದುಕೊಂಡ ಕೆಲಸ ಕಾರ್ಯ ಆಗುತ್ತೆ, ಹಣಕಾಸು ಎಲ್ಲ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಪ್ರಗತಿ, ವ್ಯಾಪಾರ ಉದ್ಯಮದವರಿಗೆ ಪ್ರಗತಿ, ಮನೆಯಲ್ಲಿ ಇರುವಂಥ ಗೃಹಿಣಿಯರು ಮಹಿಳೆಯರಿಗೆ ಸಹ ಮನೆಯಲ್ಲಿ ಶುಭ ಕಾರ್ಯದ ಒಂದು ಸಿದ್ಧತೆ, ವಸ್ತ್ರ ಆಭರಣ ಕೊಳ್ಳುವಂಥ ಯೋಗ, ಮನೆ ಭೂಮಿ ಅಥವಾ ವಾಹನ ಕೊಳ್ಳುವಂಥ ಯೋಗ, ಈ ರೀತಿ ಅನೇಕ ನಿಮ್ಮ ನಿರೀಕ್ಷಿತ ಅಥವಾ ನೀವು ಏನಾದ್ರು ಆಸೆ ಪಟ್ಟಂಥ ಕೆಲಸ ಕಾರ್ಯಗಳನ್ನು ಪೂರೈಸಲಿಕ್ಕೆ ಏಪ್ರಿಲ್ ತಿಂಗಳು ಖಂಡಿತ ಸಹಾಯಕ್ಕೆ ಬರುತ್ತೆ. ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಮೇ ತಿಂಗಳು, ಮೇ ತಿಂಗಳು ನಿಮಗೆ ತುಂಬ ಪರಿವರ್ತನೆ ಆಗುವಂಥ ತಿಂಗಳಾಗಿರುತ್ತೆ. ಹಾಗಾಗಿ ಇದನ್ನು ರಿಸ್ಕ್ ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ಈ ಮೇ ತಿಂಗಳಲ್ಲಿ ಯಾವುದೇ ರಿಸ್ಕ್ ತೆಗೆದುಕೊಳ್ಳಿಕೊಳ್ಳೋದು, ಜಾಬ್ ಬದಲಿ ಮಾಡೋದಾಗಲಿ, ಅಥವಾ ಏನಾದ್ರು ಒಂದು ಗಂಭೀರವಾದ ಒಪ್ಪಂದಗಳಿಗೆ ಸಹಿ ಹಾಕೋದಾಗಲಿ, ಮನೆಗೆ ಒಂದು ಕೊಳ್ಳೋದಾಗಲಿ, ಭೂಮಿ ಕೊಳ್ಳೋದು, ಈ ವಿಚಾರಗಳು ಸ್ವಲ್ಪ ಮೇ ತಿಂಗಳಲ್ಲಿ ಕೈ ಹಾಕದೇ ಇರುವಂಥದ್ದು ಒಳ್ಳೆಯದು. ಹಾಗಾದರೆ ಹದಿನೈದಕ್ಕೆ ಅಲ್ಲಿ ಗುರುವಿನ ಪರಿವರ್ತನೆ ಆಗ್ತಿದ್ದಂತೆ ನಿಮಗೆ ಇದ್ದಂತಹ ಈ ದೀರ್ಘಕಾಲದ ಗುರುಬಲ ಅಲ್ಲಿ ನಿವಾರಣೆ ಆಗಿಬಿಡುತ್ತೆ. ಅಲ್ಲಿ ಗುರು ನಿಮಗೆ ಬರುವಂಥದ್ದು ಈಗ ನಷ್ಟದ ಸ್ಥಾನಕ್ಕೆ, ಅಂದರೆ ವ್ಯಯ ಸ್ಥಾನಕ್ಕೆ, ಲಾಭದಲ್ಲಿದ್ದಂಥ ಗುರು ನಿಮಗೆ ನಷ್ಟಕ್ಕೆ ಬರ್ತಾನೆ. ಹಾಗಾಗಿ ಮೇ ತಿಂಗಳಲ್ಲಿ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು. ಅದರಲ್ಲೂ ಮೇ ಒಂದು ಮೊದಲನೇ ಎರಡು ವಾರ ಪರವಾಗಿಲ್ಲ, ಅಲ್ಲಿ ಯಾವಾಗ ಹದಿನೈದನೇ ತಾರೀಕು ಬಳಿಕ ನೀವು ತುಂಬ ಮೈಯೆಲ್ಲ ಕಣ್ಣಾಗಿರಬೇಕು. ಈ ತಿಂಗಳಲ್ಲಿ ನಿಮಗೆ ರವಿಯ ಅನುಗ್ರಹ ಇರುತ್ತೆ, ಜೊತೆಗೆ ಅಲ್ಲಿ ಇರುತ್ತೆ ಶುಕ್ರನ ಬೆಂಬಲ, ಕೇತುವಿನ ಬೆಂಬಲ ಇರುತ್ತೆ. ಹಾಗಾಗಿ ಸಾಮಾನ್ಯವಾಗಿ ವ್ಯಾಪಾರ, ವೃತ್ತಿ, ಉದ್ಯೋಗ ಎಲ್ಲ ನಾರ್ಮಲಾಗಿ ನಡೀತಾ ಹೋಗುತ್ತೆ, ಅಂಥದ್ದೇನು ತೀರಾ ಗಂಭೀರ ಸಮಸ್ಯೆಯನ್ನು ಬರೋದಿಲ್ಲ. ಆದರೆ ಹೊಸದರ ವಿಚಾರಕ್ಕೆ ಕೈ ಹಾಕಲಿಕ್ಕೆ ಈಗ ಆ ಹದಿನೈದರ ಬಳಿಕ ನೀವು ಹೋಗುವಂಥದ್ದು ಒಳ್ಳೆಯದಲ್ಲ. ಹಾಗಾಗಿ ಈ ತಿಂಗಳಲ್ಲಿ ನೀವು ಬರುವಂಥ ಕೆಲವು ವಿಚಾರ ನಾಜೂಕಾಗಿ ಸಂಭಾಳಿಸ್ಕೊಳ್ಬೇಕು. ಹಣಕಾಸು ವಿಚಾರ, ವ್ಯಾಪಾರ ವಿಚಾರ, ಉದ್ಯೋಗ ವಿಚಾರಗಳು ಉತ್ತಮ ಇದೆ. ಆದರೆ ಇದ್ದದ್ದನ್ನು ನೀವು ಸರಿಯಾಗಿ ಚೆನ್ನಾಗಿ ಕಾಪಾಡಿಕೊಂಡು ಬಂದರೆ ಸಾಕಾಗುತ್ತೆ. ಹೊಸದಕ್ಕೆ ಕೈ ಹಾಕುವಂಥದ್ದು ಒಳ್ಳೆಯದಲ್ಲ. ಆರೋಗ್ಯದಲ್ಲಿ ಸಹ ಹಾಗೆ ಪರವಾಗಿಲ್ಲ. ಮೇ ತಿಂಗ್ ಏಪ್ರಿಲ್ ತಿಂಗಳಲ್ಲಿ, ಮೇ ತಿಂಗಳಲ್ಲಿ ಆರೋಗ್ಯ ಎಲ್ಲ ಉತ್ತಮವಾಗಿರುವಂಥ ತಿಂಗಳಾಗಿರುತ್ತೆ. ಇನ್ನು ನಿಮಗೆ ಜೂನ್ ತಿಂಗಳಿಂದ ಸ್ವಲ್ಪ ಈಗ ಸಮಸ್ಯೆಗಳ ಸರಮಾಲೆ ಆರಂಭ ಆಗುತ್ತೆ. ಜೂನ್ ತಿಂಗಳಲ್ಲಿ ನಿಮಗೆ ಅಲ್ಲಿ ಚಂದ್ರನ ಹೊರತುಪಡಿಸಿ ಯಾವುದೇ ಗ್ರಹಗಳ ಬೆಂಬಲ ಇರುವುದಿಲ್ಲ, ಶೂನ್ಯ ಬೆಂಬಲ. ಜೊತೆಗೆ ಅಲ್ಲಿ ಬರುವಂತಹ ಒಂದು ಆ ಕೇತುವಿನ ಬೆಂಬಲದಲ್ಲಿ ಸಹ ಇಷ್ಟು ದಿನ ಇತ್ತು, ಈಗ ನಿಮಗೆ ಕೇತು ಅಲ್ಲಿ ವಿರುದ್ಧವಾಗಿದೆ. ರಾಹು ಆಗ ನಿಮಗೆ ಅಷ್ಟಮ ಸ್ಥಾನಕ್ಕೆ ಬರ್ತಾನೆ, ಕೇತು ನಿಮಗೆ ಧನಸ್ಥಾನಕ್ಕೆ ಬರ್ತಾನೆ. ಹಾಗಾಗಿ ಇಷ್ಟು ದಿನ ಇದ್ದಂಥ ಅಲ್ಲಿ ಯಾರು ಗುರು ಆಗಲಿ ಅಲ್ಲಿ ಕೇತು ಆಗಲಿ ದೀರ್ಘಚಾರಿಗಳು, ಒಂದೇ ಒಂದು ದೀರ್ಘಚಾರಿಗಳು ನಿಮಗೆ ಬೆಂಬಲಕ್ಕಿಲ್ಲ. ಜೊತೆಗೆ ಇದೇ ಕಾಲದಲ್ಲಿ ನಿಮಗೆ ಬುಧನಾಗಲಿ ಶುಕ್ರನಾಗಲಿ ಅಥವಾ ರವಿ ಆಗಲಿ ನಿಮಗೆ ಬೆಂಬಲಕ್ಕೆ ಇರುವುದಿಲ್ಲ. ಹಾಗಾಗಿ ಜೂನ್ ತಿಂಗಳು ಕಠಿಣವಾದ ತಿಂಗಳಾಗಿರುತ್ತೆ. ಆರೋಗ್ಯದಲ್ಲಿ ಕೆಲವರಿಗೆ ಇದ್ದಕ್ಕಿದ್ದ ಹಠಾತ್ತಾಗಿ ಸಮಸ್ಯೆಗಳು ಬರ್ಬೋದು, ಅಥವಾ ಹಳೆಯ ಸಮಸ್ಯೆಗಳು ನಿಮಗೆ ರಾತ್ರೋರಾತ್ರಿ ಕೆಲವರಿಗೆ ಸೀರಿಯಸ್ ಆದ ಸಮಸ್ಯೆಗಳು ಬರ್ಬೋದು, ಕೆಲವರಿಗೆ ಆಸ್ಪತ್ರೆಗೆ ಸೇರುವಂಥದ್ದು, ಅಡ್ಮಿಟ್ ಆಗುವಂಥ ಸಮಸ್ಯೆ, ಇನ್ನು ಕೆಲವರಿಗೆ ಸರ್ಜರಿ ಅಂತ ಸಮಸ್ಯೆಗಳು ಬರ್ಬೋದು. ಯಂತ್ರ ವಾಹನ ಓಡಿಸುವಾಗಲೂ ಎಚ್ಚರಿಕೆ ಹೆಜ್ಜೆ ಬೇಕು. ಯಂತ್ರ ವಾಹನದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಅವಘಡಗಳಾಗುವಂಥದ್ದು, ದೂರ ಪ್ರಯಾಣದಲ್ಲಿ ಸಹ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಹಾಗಾಗಿ ಜೂನ್ ತಿಂಗಳಲ್ಲಿ ಮೈಯೆಲ್ಲ ಕಣ್ಣಾಗಿರಬೇಕು. ತನು ಮನ ಧನ ಜೊತೆಗೆ ಮಾತು ಎಲ್ಲದರ ಬಗ್ಗೆ ನಿಗಾ ವಹಿಸಬೇಕು. ಯಾವುದೇ ರಿಸ್ಕ್ ತೆಗೆದುಕೊಳ್ಳಿಕ್ಕೆ ಒಳ್ಳೆಯದಲ್ಲ. ಜಾಬ್ ಬಿಡಲಿಕ್ಕೆ, ಜಾಬ್ ಚೇಂಜ್ ಮಾಡಲಿಕ್ಕೆ ಖಂಡಿತ ಹೋಗಲೇಬಾರ್ದು. ಜೊತೆಗೆ ನಿಮ್ಮದಲ್ಲದ ವಿಚಾರಕ್ಕೆ ತಲೆ ಹಾಕೋದಾಗಲಿ ಅಥವಾ ಇತರರಿಗೆ ಸಹಾಯ ಮಾಡುವಂಥ ವಿಚಾರಕ್ಕಾಗಲಿ ಈಗ ನೀವು ಅಷ್ಟು ತಲೆ ಕೆಡಿಸ್ಕೊಳ್ಳೋದು ಒಳ್ಳೆಯದಲ್ಲ. ನಿಮ್ಮ ವಿಚಾರನೇ ಈಗ ರಿಪೇರಿ ಸರಿ ಮಾಡಿಕೊಂಡು ಇರಬೇಕಾಗತ್ತೆ. ಹಾಗಾಗಿ ಎಲ್ಲ ವಿಚಾರವಾಗಿ ಗಮನದಲ್ಲಿಟ್ಕೊಳ್ಬೇಕು. ಜೊತೆಗೆ ನಿಮ್ಮ ಈ ಕಾಲದಲ್ಲಿ ನಿಮಗೆ ಮಿತ್ರರಾಗಿದ್ದರು ಶತ್ರುಗಳಾಗ್ತಾರೆ, ಬಂಧುಗಳು ನಿಮಗೆ ವಿರುದ್ಧವಾಗ್ತಾರೆ, ಅಥವಾ ಮನೆಯ ಸದಸ್ಯರು ನಿಮಗೆ ವಿರುದ್ಧವಾದ ಮಾತನಾಡ್ತಾರೆ, ಗಂಡನಿಗೆ ಹೆಂಡತಿಯ ಮೇಲೆ ಸಹ ಬ ಅನುಮಾನ ಬರುತ್ತೆ, ಹೆಂಡತಿಗೆ ಗಂಡನ ಮೇಲೆ ಅನುಮಾನ ಬರುತ್ತೆ ಇತ್ಯಾದಿ ಅನೇಕ ರೀತಿಯ ಗಂಭೀರವಾದ ಸಮಸ್ಯೆಗಳು ವೈಯಕ್ತಿಕ ಜೀವನದಲ್ಲೂ ಕೌಟುಂಬಿಕ ಜೀವನ ಆಗುವಂಥ ಸಾಧ್ಯತೆ ಜೂನ್ ತಿಂಗಳಿರುತ್ತೆ. ಹಾಗಾಗಿ ಈ ಕಾಲದಲ್ಲಿ ಮೈಯೆಲ್ಲ ಕಣ್ಣಾಗಿರಬೇಕು. ಜೊತೆಗೆ ಧರ್ಮ ಮಾರ್ಗ, ಭಕ್ತಿ ಮಾರ್ಗ, ದಾನ ಮಾರ್ಗವನ್ನು ಖಂಡಿತ ಜೂನ್ ತಿಂಗಳು ಸ್ವಲ್ಪ ಖಂಡಿತ ಮಾಡಲೇಬೇಕಾಗತ್ತೆ. ಮುಂದೆ ಜುಲೈ ತಿಂಗಳು, ಜುಲೈ ತಿಂಗಳಲ್ಲಿ ಒಂದು ಹತ್ತು ಪರ್ಸೆಂಟ್ ಚೇತರಿಕೆ, ಜೂನ್ಗಿಂತ ಸ್ವಲ್ಪ ಮಟ್ಟಿಗೆ ಒಂದು ಹತ್ತು ಪರ್ಸೆಂಟ್ ಬೆಟರ್ ಆಗ್ಬೋದು. ಆದರೆ ಪೂರ್ತಿ ಒಳ್ಳೆಯದಂತಲ್ಲ. ಜೂನ್ ತಿಂಗಳಲ್ಲಿ ಒಂದು ಎಪ್ಪತ್ತು ಎಂಬತ್ತು ಕೆಟ್ಟದ್ರೆ ಈ ತಿಂಗಳು ಸ್ವಲ್ಪ ಒಂದಾದರೂ ಹತ್ತು ಭಾಗ ಕಡಿಮೆ ಆಗ್ಬೋದು. ಹಾಗಾಗಿ ಈ ಜುಲೈ ತಿಂಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಈ ಜುಲೈ ತಿಂಗಳಲ್ಲಿ ಹಣಕಾಸಿಗೆ ಸ್ವಲ್ಪ ಮಟ್ಟಿಗೆ ಶುಕ್ರನ ಸಹಾಯ ಆಗುತ್ತೆ. ಆದರೆ ಬಂದ ಹಣ ನಿಲ್ಲೋದಿಲ್ಲ. ಬಂದ ಹಣ ಬೇಗ ಬೇಗನೆ ಖರ್ಚಾಗೋದು, ಆಸ್ಪತ್ರೆ ಖರ್ಚು, ಹಣಕಾಸಿನ ಖರ್ಚು, ಬೇರೆ ಬೇರೆ ರೀತಿಯ ರಿಪೇರಿ ಖರ್ಚೆಲ್ಲ ಬರುವಂಥದ್ದು. ಜೊತೆಗೆ ಕೆಲವರಿಗೆ ಇದ್ದಂಥ ಉದ್ಯೋಗದಲ್ಲಿ ಮಾತಿನ ಕಿರಿಕಿರಿ, ಚಕಮಕಿಗಳಾಗುವಂಥದ್ದು, ಮನೆಯಲ್ಲಿ ಜಗಳದ ವಾತಾವರಣ, ಆರೋಗ್ಯದಲ್ಲಿ ಸಹ ಏರುಪೇರು ಬರುವಂಥದ್ದು, ಜೊತೆಗೆ ಅಂದುಕೊಂಡ ಕೆಲಸ ಕಾರ್ಯಗಳು ವಿಪರೀತ ಆಗುವಂಥದ್ದು, ಈ ರೀತಿ ಅನೇಕ ರೀತಿಯ ಅಡೆತಡೆಗಳು ಆಗುವಂಥದ್ದು. ಅಲ್ಲದೆ ಯಾವುದೇ ರೀತಿಯ ಒಂದು ಆಪಾದನೆ ಆರೋಪಗಳು ನಿಮ್ಮ ಮೇಲೆ ಬರುವಂಥದ್ದು, ಕಚೇರಿಯಲ್ಲಿ ಸಹ ಹಾಗೆ ಮೇಲಧಿಕಾರಿಗಳ ಜೊತೆಗೆ ಬಾಂಧವ್ಯ ಕೆಟ್ಟು ಹೋಗುವಂಥದ್ದು, ಈ ರೀತಿ ಹಲವಾರು ಒಂದು ಸಂಕಷ್ಟದ ಸಮಸ್ಯೆ ಈ ಜುಲೈ ತಿಂಗಳಲ್ಲೂ ಕಂಟಿನ್ಯೂ ಆಗುತ್ತೆ. ಹಾಗಾಗಿ ಜೂನ್ ಮತ್ತು ಜುಲೈ ತಿಂಗಳು ನಿಮಗೆ ತುಂಬ ಎಚ್ಚರಿಕೆ ಬೇಕಾದ ಒಂದು ಕಠಿಣ ಸವಾಲುಗಳು ಇರುವಂಥ ತಿಂಗಳಾಗಿರುತ್ತೆ.
ಮುಂದೆ ಆಗಸ್ಟ್ ತಿಂಗಳು ಆಗಸ್ಟ್ ತಿಂಗಳು ಸ್ವಲ್ಪ ಮಟ್ಟಿಗೆ ಚೇತರಿಕೆ ಇದೆ. ಅಲ್ಲಿ ಕುಜನ ಪರಿವರ್ತನೆ ಆಗುತ್ತೆ. ಕುಜನ ಸ್ವಲ್ಪ ಮಟ್ಟಿಗೆ ಬೆಂಬಲಕ್ಕೆ ಬರ್ತಾನೆ. ಮಧ್ಯದಲ್ಲಿ ಶುಕ್ರನ ಬೆಂಬಲ ಸ್ವಲ್ಪ ಮಟ್ಟಿಗೆ ಬರುತ್ತೆ. ಚಂದ್ರನು ನಿಮ್ಮ ರಾಶಿಯಾಧಿಪತಿ ಪೂರಕವಾಗಿ ಬರಲಿದ್ದಾನೆ. ಹಾಗಾಗಿ ಈ ಆಗಸ್ಟ್ ತಿಂಗಳಲ್ಲಿ ಸ್ವಲ್ಪ ಚೇತರಿಕೆ ಇದೆ. ಅಂದರೆ ಪೂರ್ಣ ಸಮಸ್ಯೆಗಳು ನಿವಾರಣೆ ಆಗೋದಿಲ್ಲ. ನೂರಕ್ಕೆ ಒಂದು ಐವತ್ತು ಭಾಗ ಸ್ವಲ್ಪ ಉತ್ತಮ ಆಗೋದು, ಐವತ್ತು ಭಾಗ ಸ್ವಲ್ಪ ಸಮಸ್ಯೆಗಳು ಹಾಗೆಯೇ ಇರುತ್ತವೆ. ಹಾಗಾಗಿ ಈ ಆಗಸ್ಟ್ ತಿಂಗಳಲ್ಲಿ ಬರುವಂಥ ಚೇತರಿಕೆ ಪರಿಣಾಮವನ್ನು ಸ್ವಲ್ಪ ಸ್ವಲ್ಪ ಉಪಯೋಗ ಮಾಡಿಕೊಳ್ಬೋದು. ಜೊತೆಗೆ ಯಾವುದೇ ರೀತಿಯ ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ ಈ ತಿಂಗಳಲ್ಲಿ ಬಳಸ್ಕೊಳ್ಬೋದು. ಭೂಮಿ ವಿಚಾರ, ರಿಯಲ್ ಎಸ್ಟೇಟ್ ವಿಚಾರ, ಮನೆ ಕೊಳ್ಳು ಕೊಡುವ ವಿಚಾರ, ಅದರಲ್ಲಿ ಏನಾದರೂ ಬಾಕಿ ಇದ್ದ ಕೆಲಸಗಳನ್ನ ಪೂರ್ಣ ಮಾಡಲಿಕ್ಕೆ ಈ ಆಗಸ್ಟ್ ತಿಂಗಳನ್ನು ನೀವು ಕಾಯ್ದುಕೊಂಡು ಬಳಸ್ಕೋಬೋದು. ಜೊತೆಗೆ ಯಾವುದೇ ರೀತಿಯ ಸರ್ಕಾರದ ಡಾಕ್ಯುಮೆಂಟು, ದಾಖಲೆ ಪತ್ರ ಸಿಗಬೇಕಂದ್ರೆ ಪ್ರಯತ್ನ ಮಾಡಿದರೆ ಈಗ ಸ್ವಲ್ಪ ಬೇಗ ಸಿಗ್ಬೋದು. ಜೊತೆಗೆ ಯಾವುದೇ ಬಂಧುಗಳ ಮಧ್ಯೆ ವಿವಾದಗಳಿದ್ದರೆ ಅವಧೀಗ ಪರಿಹಾರ ಆಗುವಂಥ ಸಾಧ್ಯತೆ ಆಗಸ್ಟ್ ತಿಂಗಳಲ್ಲಿ ಬರಲಿದೆ. ಆರೋಗ್ಯ ವಿಚಾರಕ್ಕೆ ಎಚ್ಚರಿಕೆ ಖಂಡಿತ ಆಗಸ್ಟ್ ತಿಂಗಳಲ್ಲಿ ಸಹ ಬೇಕಾಗುತ್ತೆ. ಕೆಲವರಿಗೆ ಇದ್ದಕ್ಕಿದ್ದಂತೆ ಶೀತ, ನೆಗಡಿ, ಜ್ವರ, ಹೊಟ್ಟೆ ನೋವೆಲ್ಲ ಬರುವಂಥ ಸಾಧ್ಯತೆ ಆಗಸ್ಟ್ ತಿಂಗಳಲ್ಲಿ ಬರ್ಬೋದಾಗಿದೆ. ಆ ಬಳಿಕ ಸೆಪ್ಟೆಂಬರ್ ತಿಂಗಳು ಸೆಪ್ಟೆಂಬರ್ ತಿಂಗಳು ಮಿಶ್ರ ಫಲಗಳ ತಿಂಗಳಾಗಿರುತ್ತೆ. ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ವೈಯಕ್ತಿಕ ಜೀವನದಲ್ಲಿ ಏರುಪೇರು ಬರ್ಬೋದು. ಅದರಲ್ಲಿ ಮನೆಯ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ, ಗಂಡ ಹೆಂಡತಿಯ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ ಆ ಮಾತಿನ ಚಕಮಕಿ ಎಲ್ಲ ಬರುವಂಥ ಸಾಧ್ಯತೆ ಸೆಪ್ಟೆಂಬರ್ ತಿಂಗಳಲ್ಲಿ ಬರಲಿದೆ. ಜೊತೆಗೆ ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸಕ್ಕೆಲ್ಲ ಪರವಾಗಿಲ್ಲ, ರವಿ ಅನುಗ್ರಹ ಇರುವ ಕಾರಣ ಅಂಥ ವಿಚಾರಕ್ಕೆಲ್ಲ ಒಳ್ಳೆಯದಿದೆ. ಆದರೆ ವೈಯಕ್ತಿಕ ಜೀವನದಲ್ಲಿ ಹಣಕಾಸಿನ ವಿಚಾರ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ನಿಮ್ಮದೇ ತಪ್ಪಿನಿಂದ ಹಣ ಕಳೆದುಕೊಳ್ಳೋದಾಗಲಿ ಅಥವಾ ಇತರರು ನಿಮಗೆ ಮೋಸ ಮಾಡೋದಾಗಲಿ ಸಾಧ್ಯತೆ ಬರುತ್ತೆ. ಈಗ ಯಾವುದೇ ರೀತಿಯ ಸಹಿ ಒಪ್ಪಂದ ಮಾಡಲಿಕ್ಕಾಗಲಿ, ಅಗ್ರಿಮೆಂಟ್ ಮಾಡಿ, ರಿಜಿಸ್ಟ್ರೇಷನ್ ಇತ್ಯಾದಿ ಮಾಡಲಿಕ್ಕೆ ಅಷ್ಟೊಂದು ಉತ್ತಮವಾದ ಅವಕಾಶಗಳು ಇರೋದಿಲ್ಲ. ಅಲ್ಲಿ ಮೋಸ ಹೋಗುವಂಥ ಸಾಧ್ಯತೆಗಳು ಬರ್ತಾ ಇರ್ತವೆ. ಹಾಗಾಗಿ ಆ ಒಂದು ಎಚ್ಚರಿಕೆಯನ್ನು ಗಮನಿಸ್ಕೊಳ್ಬೇಕು. ಆರೋಗ್ಯದಲ್ಲಿ ಸಹ ಒಂದು ಕಾಳಜಿ ಸೆಪ್ಟೆಂಬರ್ನಲ್ಲಿ ಬೇಕಾಗುತ್ತೆ. ಇನ್ನು ಅಕ್ಟೋಬರ್ ತಿಂಗಳು ಅಕ್ಟೋಬರ್ ತಿಂಗಳು ತಿಂಗಳಿಗೆ ತುಂಬ ಕಠಿಣವಾದ ತಿಂಗಳಾಗಿರುತ್ತೆ. ಅಲ್ಲಿ ಶುಕ್ರ ಮತ್ತು ಚಂದ್ರರ ಹೊರತುಪಡಿಸಿ ಇತರ ಏಳು ಗ್ರಹಗಳು ನಿಮಗೆ ವಿರುದ್ಧವಾಗಿರೋ ತಿಂಗಳಾಗಿರುತ್ತೆ. ಯಾವ ರೀತಿ ಜೂನ್ನಲ್ಲಿ ಜುಲೈನಲ್ಲಿ ಪರಿಣಾಮ ಆಗುತ್ತೋ ಅದು ಮತ್ತೆ ಅಕ್ಟೋಬರ್ನಲ್ಲಿ ಅಂತಹ ಪರಿಣಾಮಗಳು ಮತ್ತೊಮ್ಮೆ ಕಂಡು ಬರ್ಬೋದಾಗಿದೆ. ಹಾಗಾಗಿ ಆರೋಗ್ಯ ವಿಚಾರ ಇರ್ಬೋದು, ಹಣಕಾಸು ವಿಚಾರ ಇರ್ಬೋದು, ಕೊಡುಕೊಳ್ಳುವ ವಿಚಾರ ಇರ್ಬೋದು, ಯಾವುದೇ ರೀತಿಯ ಒಂದು ಹೈ ರಿಸ್ಕ್ ವಿಚಾರ ತುಂಬ ಎಚ್ಚರಿಕೆ ಹೆಜ್ಜೆ ಅಕ್ಟೋಬರ್ ತಿಂಗಳಲ್ಲಿ ಬೇಕಾಗುತ್ತೆ. ನಿಮಗೆ ಇದ್ದಕ್ಕಿದ್ದಂತೆ ಕೆಲವರು ಮೋಸ ಮಾಡೋದಾಗಲಿ, ಇದ್ದಕ್ಕಿದ್ದಂತೆ ಕೆಲವರು ಒಂದು ಆಮಿಷಕ್ಕೆ ಒಡ್ಡಿ ನೀವು ಅವರಕ್ಕೆ ನೀವು ಮರುಳಾಗೋದಂತೆಲ್ಲ ಆಗುತ್ತೆ. ಜೊತೆಗೆ ಮಾತಿನ ಚಕಮಕಿ ಮನೆಯಲ್ಲೂ ಬರುತ್ತೆ, ಪ್ರತಿ ಜಾಗದಲ್ಲೂ ಬರುತ್ತೆ. ಜೊತೆಗೆ ನಿಮ್ಮ ಮೇಲೆ ಏನಾದ್ರು ಹೊಸ ಆರೋಪಗಳು ಬರೋದಿಲ್ಲ, ಆಪಾದನೆ ಬರುತ್ತೆ. ಕೆಲವರಿಗೆ ಉದ್ಯೋಗಕ್ಕೆ ಕುತ್ತು ಬರುವಂಥ ಸಾಧ್ಯತೆ ಅಕ್ಟೋಬರ್ನಲ್ಲಿ ಬರ್ಬೋದಾಗಿದೆ. ಹಾಗಾಗಿ ಯಾವುದೇ ರೀತಿಯ ರಿಸ್ಕ್ ತೆಗೆದುಕೊಳ್ಳೋ ವಿಚಾರಕ್ಕೆಲ್ಲ ಹೋಗಬೇಡಿ. ಜೊತೆಗೆ ಮಾತು ನಡವಳಿಕೆ ವಿಚಾರಕ್ಕೆ ಎಚ್ಚರವಾಗಿರಬೇಕು. ಇತರರ ವಿಚಾರಕ್ಕೆ ನೀವು ಕೈ ಹಾಕೋದಾಗಲಿ ಅದನ್ನು ಮಾಡುವಂಥದ್ದು ಒಳ್ಳೆಯದಲ್ಲ. ಹಾಗಾಗಿ ಅಕ್ಟೋಬರ್ ತಿಂಗಳು ಆರ್ಥಿಕವಾಗಿಯೂ ಆರೋಗ್ಯವಾಗಿಯೂ ಮಾನಸಿಕವಾಗಿಯೂ ತುಂಬ ಮುನ್ನೆಚ್ಚರಿಕೆ ಬೇಕಾದ ತಿಂಗಳಾಗಿರುತ್ತೆ. ಅಷ್ಟೇನು ಉತ್ತಮವಾದ ಫಲಿತಾಂಶಗಳು ಕಂಡುಬರೋದಿಲ್ಲ. ಬಳಿಕ ನವೆಂಬರ್ ತಿಂಗಳನ್ನು ಹಾಗೆ ಕೇವಲ ಶುಕ್ರ ಚಂದ್ರರ ಹೊರತುಪಡಿಸಿ ಇಲ್ಲಿದ್ದು ಹಾಗೆ ಏಳು ಗ್ರಹಗಳು ನಿಮಗೆ ವಿರುದ್ಧವಾಗಿರುವಂಥ ತಿಂಗಳಾಗಿರುತ್ತೆ. ಇಲ್ಲಿನೂ ಹಾಗೆ ಆರೋಗ್ಯ, ಹಣಕಾಸು ವಿಚಾರ, ಮಾತಿನ ವಿಚಾರ ಎಚ್ಚರಬೇಕು. ಕೆಲವೊಬ್ಬರಿಗೆ ಏನಾದರೂ ಆಹಾರದಿಂದ, ನೀರಿನಿಂದ ಆಹಾರ ತೊಂದರೆಗಳು ಬರ್ಬೋದು. ಫುಡ್ ಇನ್ಫೆಕ್ಷನ್, ಫುಡ್ ಪಾಯ್ಸನಿಂಗ್ ಅಂತ ಹೇಳಿ ಅಂತೆಲ್ಲ ಆಗುವಂಥದ್ದು. ಕೆಲವರಿಗೆ ನೀರಿನ ಒಂದು ವಾಟರ್ ಇನ್ಫೆಕ್ಷನಿಂದ ಏನಾದರೂ ಅಮೀಬಯಾಸಿಸ್ ಅಥವಾ ಅಜೀರ್ಣದ ಸಮಸ್ಯೆಗಳೆಲ್ಲ ಕಾಡುವಂಥದ್ದು. ಇನ್ನು ಕೆಲವರಿಗೆ ಈಗಾಗಲೇ ಇದ್ದಂಥ ಬೇರೆ ರೀತಿಯ ಸಮಸ್ಯೆಗಳಿಂದ ಆಸ್ಪತ್ರೆಗೆ ದಾಖಲಾಗುವಂಥದ್ದಾಗಲಿ ಅಥವಾ ಸರ್ಜರಿ ಅಂಥ ಸಮಸ್ಯೆಗಳಾಗಲಿ ನವೆಂಬರ್ ತಿಂಗಳಲ್ಲಿ ಕಂಡುಬರುವುದಾಗಿದೆ. ಇನ್ನು ಯಾರಿಗೆ ಹಾರ್ಟ್ ಪ್ರಾಬ್ಲಮ್ಮು, ಲಂಗ್ಸು ಅಥವಾ ಈ ಬ್ರೀದಿಂಗ್ ಸಮಸ್ಯೆ, ಅಸ್ತಮ, ಅಲರ್ಜಿ ಅಂತ ಇದ್ದವರಿಗೆ ನವೆಂಬರ್ನಲ್ಲಿ ಅದು ವಿಪರೀತ ಸ ಹೆಚ್ಚಳ ಆಗಿ ಅದರಿಂದ ನಿಮಗೆ ಗಂಭೀರವಾದ ಚಿಕಿತ್ಸೆಯೆಲ್ಲ ಪಡೆಯುವಂಥ ಸಾಧ್ಯತೆ ಎಲ್ಲ ಬರ್ಬೋದು. ಹಾಗಾಗಿ ನವೆಂಬರ್ ತಿಂಗಳಲ್ಲಿ ಆರೋಗ್ಯದ ವಿಚಾರ, ಹಣಕಾಸು ವಿಚಾರ, ವೈಯಕ್ತಿಕ ನಿರ್ಧಾರದ ವಿಚಾರ, ಉದ್ಯೋಗದ ವಿಚಾರ ಎಲ್ಲ ತುಂಬ ಮೈಯೆಲ್ಲ ಕಣ್ಣಾಗಿರಬೇಕಾದ ತಿಂಗಳಾಗಿರುತ್ತೆ.
ಯಾವುದೇ ರಿಸ್ಕ್ ತೆಗೆದುಕೊಳ್ಳಿಕ್ಕೆ ಹೋಗುವಂಥದ್ದು ಒಳ್ಳೆಯದಲ್ಲ. ಇನ್ನು ವರ್ಷದ ಕೊನೆಯ ಭಾಗ ಡಿಸೆಂಬರ್ ತಿಂಗಳಷ್ಟೇ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಇದೆ. ಹಾಗಾಗಿ ಈ ಮಧ್ಯೆ ಮಧ್ಯೆ ಈ ಜೂನ್ ಬಳಿಕ ಬರುವಂಥ ಬೇರೆ ಬೇರೆ ರೀತಿಯ ಜೂನ್ನಿಂದ ನಮಗೆ ನವಂಬರ್ವರೆಗೂ ನಾನಾ ರೀತಿಯ ಸವಾಲುಗಳು, ಸಂಕಷ್ಟಗಳು ಬರಲಿವೆ. ಅದನ್ನು ನಿಮ್ಮ ಗಮನದಲ್ಲಿಟ್ಟುಕೊಳ್ಬೇಕಾಗು. ಜೊತೆಗೆ ಡಿಸೆಂಬರ್ ತಿಂಗಳಲ್ಲಿ ಇವೆಲ್ಲ ಸಮಸ್ಯೆಗಳು ಸ್ವಲ್ಪ ಕರಗುತ್ತಾ ಸ್ವಲ್ಪ ಮಟ್ಟಿಗೆ ನಿರಾಳತೆ ಡಿಸೆಂಬರ್ ತಿಂಗಳಲ್ಲಿ ಬರುವಂಥ ಸಾಧ್ಯತೆ ಇರುತ್ತೆ. ಅಲ್ಲಿ ನಿಮಗೆ ರವಿ ಅನುಗ್ರಹ, ಮಂಗಳನ ಅನುಗ್ರಹ, ಶುಕ್ರನ ಅನುಗ್ರಹ, ಚಂದ್ರನ ಅನುಗ್ರಹ ಬರುವ ಕಾರಣ ಅಲ್ಲಿ ವಿಶೇಷವಾದ ನಿಮಗೆ ಕೆಲಸ ಕಾರ್ಯಗಳು ಕೈಗೂಡುವಂಥದ್ದು, ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಎಲ್ಲ ಸ್ವಲ್ಪ ಚೇತರಿಕೆ ಆಗುವಂಥದ್ದು, ಹಣಕಾಸು ಸಮಸ್ಯೆ ನಿವಾರಣೆಯಾಗಿ ನಿಮಗೆ ಲಾಭದ ಕಡೆಗೆ ಬರುವಂಥದ್ದು. ಜೊತೆಗೆ ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಮಾಡಲಿಕ್ಕೆ ಹೋಗೋರಿಗೆ ಅವೆಲ್ಲ ಬೇಗ ಬೇಗನೆ ಆಗುವಂಥದ್ದು. ಜಾಬಲ್ಲಿ ನಿಮಗೆ ಕೆಲವರಿಗೆ ಜಾಬ್ ಸಿಗುವಂಥ ಅವಕಾಶ, ಕೆಲವರಿಗೆ ಗೌರ್ಮೆಂಟ್ ಜಾಬ್ ಸಿಗುವಂಥದ್ದು, ಇನ್ನು ಕೆಲವರಿಗೆ ಈ ವಿದೇಶಕ್ಕೆ ಹೋಗಿ ವಿದೇಶದ ಉದ್ಯೋಗ ಸಿಗುವಂಥ ಅವಕಾಶ. ಈ ರೀತಿ ಹಲವಾರು ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡುವುದು. ಕೃಷಿಕರು ಅಥವಾ ಕೈಗಾರಿಕೆ ಚಟುವಟಿಕೆ ಅಥವಾ ಡೈರಿ ಫಾರ್ಮಿಂಗ್ ಇತ್ಯಾದಿ ನಡೆಸುವವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಒಂದು ಅದೃಷ್ಟ ಒಲಿದು ಬರುವಂಥದ್ದು. ಹಿಂದಿನ ಹಲವಾರು ಸಮಸ್ಯೆಗಳು ಈಗ ಕರಗಿ ಅವೆಲ್ಲ ನೀರಾಗಿ ನಿಮಗೆ ಹೊಸ ಒಂದು ಜೀವನದ ಕಡೆಗೆ ದಾರಿ ಇಡಲಿಕ್ಕೆ ಸಹಾಯ ಆಗುವಂಥದ್ದು. ಸಾಲಗಳಿದ್ದರೆ ಸಾಲಗಳನ್ನು ತೀರಿಸುವಂಥ ಅವಕಾಶ. ಈ ರೀತಿ ಮನಸ್ಸಿನ ಅಂದುಕೊಂಡಂಥ ಹಲವಾರು ಇಷ್ಟಾರ್ಥಗಳು ಸಿದ್ಧಿಯಾಗುವಂಥ ಘಟನೆ ವರ್ಷದ ಕೊನೆಗೆ ಖಂಡಿತ ಇರುತ್ತೆ. ಹಾಗಾಗಿ ವರ್ಷದ ಆರಂಭದಲ್ಲಿ ಸ್ವಲ್ಪ ಉತ್ತಮ ಫಲ ಬಂತು, ವರ್ಷದ ಕೊನೆಗೆ ಉತ್ತಮ ಫಲ ಬಂತು, ಜೊತೆಗೆ ಮಧ್ಯಭಾಗದಲ್ಲಿ ಸ್ವಲ್ಪ ತುಂಬ ಏರುಪೇರು ಬಂತು. ಹಾಗಾಗಿ ಕಟಕ ರಾಶಿಯವರು ಈ ಒಂದು ಏಳು ಬೀಳುಗಳನ್ನು, ಏಳು ಬೀಳು ಅಂದರೆ ಅದನ್ನು ಈ ಗ್ರಹಗಳ ಒಂದು ಚಾರ ಅಂತ ಅಥವಾ ಗ್ರಹಚಾರ ಅಂತ ಹೇಳ್ತಾರೆ. ಆ ಗ್ರಹಚಾರದಲ್ಲಿ ಈ ವರ್ಷದ ಗ್ರಹಚಾರವು ನಿಮಗೆ ಸ್ವಲ್ಪ ಏಳು ಬೀಳುಗಳನ್ನು ಸೂಚನೆ ಮಾಡ್ತಾ ಇರುತ್ತೆ. ಹಾಗಾಗಿ ಈ ವರ್ಷದಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆಯನ್ನು ಗಮನಿಸಬೇಕು. ಇನ್ನು ನಿಮಗೆ ಈ ಗುರು, ಶನಿ, ರಾಹು, ಕೇತುಗಳು ವಿರುದ್ಧವಾಗಿರೋ ಕಾರಣ ನೀವು ವಿಶೇಷವಾಗಿ ನಿಮ್ಮ ಇಷ್ಟ ದೇವತೆ, ಕುಲದೇವತೆ, ಗ್ರಾಮ ದೇವತೆಗಳ ಭಕ್ತಿ ಮಾಡಿ, ಈಶ್ವರದ ಶಿವನ ಭಕ್ತಿ ಮಾಡ್ಬೋದು, ಸುಬ್ರಹ್ಮಣ್ಯ ಸ್ವಾಮಿ, ಸ್ಕಂದ ಕುಮಾರಸ್ವಾಮಿ ಭಕ್ತಿಯನ್ನು ಮಾಡುವಂಥದ್ದು, ದೇವಿ ಅಥವಾ ಅಮ್ಮನವ್ರ ಭಕ್ತಿ ಮಾಡುವುದು, ಗಣೇಶ ಅಥವಾ ಗಣಪತಿ ಭಕ್ತಿ ಮಾಡುವಂಥದ್ದು, ಶಿ ಇದೇ ರೀತಿ ದುರ್ಗಾದೇವಿ ಅಮ್ಮನವರು ಯಾವುದೇ ರೀತಿಯ ಒಂದು ಶಕ್ತಿ ಪೀಠಗಳ ಸಂದರ್ಶನ ಮಾಡುವಂಥದ್ದಾಗಲಿ, ಇವೆಲ್ಲ ನಿಮ್ಮ ತಕ್ಕ ಮಟ್ಟಿನ ಭಕ್ತಿ ಮಾರ್ಗನ, ಧರ್ಮ ಮಾರ್ಗನ ಅಥವಾ ದೇವತಾ ಸ್ತೋತ್ರಗಳ ಪಠನೆ ಮಾಡೋದನ್ನು. ಇನ್ನು ಕಟಕ ರಾಶಿ ವಿಶೇಷವಾಗಿ ದೇವಿ ಅಥವಾ ಅಮ್ಮನವರ ಭಕ್ತಿ ಮಾಡೋದು ಭಾಳ ಒಳ್ಳೆಯದು. ಯಾಕಂದರೆ ರಾಶಿಯಾಧಿಪತಿ ಚಂದ್ರನಾಗಿದ್ದಾನೆ. ಚಂದ್ರನಿಗೆ ಆ ಒಂದು ತಾಯಿ ಮಹಾದೇವಿ ಅಥವಾ ದುರ್ಗಾದೇವಿ, ದುರ್ಗಾದೇವಿಯ ಒಂದು ಅಧೀನದಲ್ಲಿ ಬರುವಂಥ ಒಂದು ಶಕ್ತಿಯಾಗಿದ್ದಾನೆ. ಹಾಗಾಗಿ ಅಮ್ಮನವರ ಭಕ್ತಿಯನ್ನು ಮಾಡೋದು ಸಹ ಭಾಳ ಒಳ್ಳೆಯದು. ಲಲಿತಾ ಅಷ್ಟೋತ್ತರ ಶತನಾಮ, ಲಲಿತಾ ಶತ ಸಹಸ್ರನಾಮ, ಅದು ದುರ್ಗಾ ಅಷ್ಟೋತ್ತರ ಅಥವಾ ಇನ್ನಿತರ ಯಾವುದೇ ದೇವಿಯ ಅಷ್ಟೋತ್ತರ ಇತ್ಯಾದಿಗಳನ್ನು ಮಾಡೋದಾಗಲಿ, ಶುಕ್ರವಾರ ಅಥವಾ ಮಂಗಳವಾರ ದೇವಿ ದೇವರ ಸಂದರ್ಶನ ಮಾಡೋದು ಇತ್ಯಾದಿ ಯಾವುದೇ ರೀತಿಯ ಭಕ್ತಿ ಮಾರ್ಗ, ಧರ್ಮ ಮಾರ್ಗ ಅನುಸರಿಸ್ತಾ ಬನ್ನಿ. ಹಾಗಾಗಿ ಈ ವರ್ಷದ ಫಲದಲ್ಲಿ ಏಳು ಬೀಳು ಇದೆ, ಸಂಕಷ್ಟ ಇದೆ, ಕಷ್ಟ ನಷ್ಟ ಇದೆ ಅಂತ ಆತಂಕ ಚಿಂತೆ ಪಡದೆ ನಿಮ್ಮ ಒಂದು ಶ್ರದ್ಧೆಯನ್ನು ಭಕ್ತಿಯನ್ನು ಮುಂದುವರಿಸಿ ಆತ್ಮಬಲವನ್ನು ವೃದ್ಧಿ ಮಾಡಿಕೊಳ್ಳಿ. ತಮಗೆಲ್ಲರಿಗೂ ಎರಡು ಸಾವಿರದ ಇಪ್ಪತ್ತೈದರ ವರ್ಷವು ಆರೋಗ್ಯವನ್ನು, ಸುಖ, ಶಾಂತಿಯನ್ನು, ನೆಮ್ಮದಿಯನ್ನು, ಸಮೃದ್ಧಿಯನ್ನು ತಂದುಕೊಳ್ಳಲಿ. Happy new year twenty twenty five. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.